ಎಷ್ಟು ನೋವಾಗಿರುತ್ತಲ್ವಾ ಆ ಪುಟ್ಟ ಮಗುನ ಪ್ರೀತಿಸೋ ಹೆಂಡತಿನ ಕಳ್ಕೊಂಡು ಎಷ್ಟು ವರ್ಷ ಆದ್ರೂ ಹೆಂಡತಿ ಮಗಳ ಬಗ್ಗೆ ಇಷ್ಟು ವಾತ್ಸಲ್ಯ ಇಟ್ಕೊಂಡಿದ್ದಾರೆ ಅಂದ್ರೆ ಆವತ್ತು ಇನ್ನೆಷ್ಟು ಪ್ರೀತಿ ಇಟ್ಕೊಂಡಿರ್ಬೋದು ಅವ್ರ ಮೇಲೆ. ದೊಡ್ಡ ಸಾಹೇಬ್ರು ಪೊಲೀಸ್ ಆಗಿದ್ರಲ್ಲ, ಅವ್ರ ಕಡೆಯಿಂದ ಯಾರಾದ್ರೂ ಶಿಕ್ಷೆ ಅನುಭವಿಸಿದವರು ಈ ಕೆಲಸ ಮಾಡಿರ್ಬೋದಾ? ಋಣನ ನಾವು ಬರ್ಕೊಳ್ಳೋದಕ್ಕಾಗಲ್ಲ, ಹಾಗೆ ಬಾಯಿ ಬಡ್ಕೊಂಡು ಗಳಿಸ್ಕೊಳ್ಳೋದಕ್ಕೂ ಆಗಲ್ಲ. ಮೇಲಿರೋನ್ ಬರ್ದಿರ್ತಾನೆ.
ಅವನ್ ಬರ್ವಣಿಗೆನ ಅಳ್ಸಾಕಿ ನನ್ನ ಅಜಿತ್ನ ನಾನು ಪಡ್ಕೊಂಡೇ ಪಡ್ಕೋತೀನಿ, ನೋಡ್ತೀರ.
ಅಜಿತ್ ಅವರು ನಿಮ್ ಜೀವನದಲ್ಲಿ ಮುಗ್ದೋಗಿರೋ ಅಧ್ಯಾಯ, ದಯವಿಟ್ಟು ಅವ್ರನ್ನ ಮರ್ತು ಬಿಡಿ.
ಮರಿಬೇಕಾ?
ನನ್ನ ಹೆಸರು ಭೂಮಿ. ಭೂಮಿಗಿರೋ ಅಷ್ಟೇ ತಾಳ್ಮೆ ನನಗೂ ಇದೆ. ಹಾಗಂತ ನೀವು ಕೈ ಎತ್ತೋದಕ್ಕೆ ಪ್ರಯತ್ನ ಮಾಡಿದ್ರೆ ಅದಕ್ಕೆ ಪ್ರತಿ ಉತ್ತರನೂ ನನ್ನ ಹತ್ರ ಇದೆ.
ಭೂಮಿ ನನ್ನ ಮನೆ ಬಿಟ್ಟು ಹೋಗು ಅಂತ ಅಂದಿದ್ದು ನೀನು ಕೇಳಿಸ್ಕೊಂಡೆಲ್ಲ.
ನಿನ್ ಕೈ ಹಿಡ್ಕೊಂಡು ಹುಷಾರು ಅಂತ ಹೊಡೆಯೋಕಿರೋ ಕೈ ಎತ್ತಿದ್ಲು.
ಅಂಜು ಮೇಲೆ ಇವಳು ಕೈ ಮಾಡಕ್ ನೋಡ್ತಾ ಇದ್ಲ. ಏಯ್, ಇಲ್ಲಿ ನಿನಗಿರೋ ಅಧಿಕಾರ ಇಲ್ಲ. ಈಗಿಂದ ಈಗ್ಲೇ ಈ ಮನೆ ಬಿಟ್ಟು ತೊಲಗ್ತೀಯ. ನಿನ್ ಮುಖ ನನಗೆ ಇನ್ಮೇಲೆ ತೋರಿಸಬಾರ್ದು, ಹುಷಾರ್.
ತಗೋ.
ಸಾಹೇಬ್ರೆ, ನೀವು ಅಂಜನಾನೇ ಮದ್ವೆ ಆಗ್ಬೇಕಿತ್ತು. ಅಸೂಯೆ ಸ್ವಾರ್ಥ ತುಂಬಿರೋ ಹೃದಯದಲ್ಲೇ ಪ್ರೀತಿ ಗಟ್ಟಿಯಾಗಿ ನಿಲ್ಲದು. ಈ ಹೂನ ಮುಟ್ಕೊಬೇಕು ಅಂತ ಸ್ವತಃ ಒಂದ್ ಹೆಣ್ಣಿಗೆ ಅನಿಸ್ದಾಗ ಮಾತ್ರ ಆ ಹೆಣ್ಣು ಹೂನ ಮುಟ್ಕೊಳ್ಳೋದು. ಯಾರೋ ಹೂನ ತಂದ್ಕೊಟ್ರೆ ಒಂದ್ ಹೆಣ್ಣು ಹೂನ ಮುಟ್ಕೊಳ್ಳಲ್ಲ ಸಾಹೇಬ್ರೆ.
ನಾನು ನಿನಗೆ ಯಾರೋನಾ?
ಯಾರೋ ಅಲ್ಲ ಅಂದ್ರೆ ಏನ್ ನೀವು ನನ್ಗೆ?
ನನ್ನೊಳಗೇಕೆ ಈ ಸಂಚಲನ, ಎದೆಯಲಿ ಭಾವೋತ್ಖನನ.
ಹಾಲ್ ಕುಡಿ. ನನ್ನಿಂದ ಯಾರೋ ಹಸ್ಕೊಂಡಿರೋದು ನನ್ಗಿಷ್ಟ ಆಗಲ್ಲ.
ಅತ್ತೆ, ನಾನು ರೂಮಲ್ಲೇ ಕುಡಿತೀನಿ.
ಹಾಲ್ ಕೊಟ್ಟಿದ್ದ ಅಜ್ಜಿ ಅದನ್ನ ಇವಳು ತಗೊಂಡೋಗಿ ತನ್ ಗಂಡನ್ ಕೊಟ್ಟು ತಾನೇ ಮಾಡಿದ್ದು ಅಂತ ಕೊಚ್ಕೋಬೇಕು ಅನ್ಸುತ್ತೆ.
ಸರಿ ಆಯ್ತು, ನಾನು ಇಲ್ಲೇ ಈ ಹಾಲನ್ನ ಕುಡಿದ್ಬಿಟ್ಟು ಹೋಗ್ತೀನಿ.
ಅದೇನು ಅದು ಮಿಕ್ಸೆಡು?
ಮಾ, ಅದೇ ಮಾ, ಇವರೆಲ್ಲ ಹಾಕ್ತಾರಲ್ಲಮ್ಮ.
ನಾವಾ ನಾವೇನ್ ಹಾಕಿದೀವಿ?
ಪೊಲೀಸ್ ಅಲ್ವಾ, ನಾನ್ ಕಂಡಿಡಿಯಲ್ವಾ? ಹಾ, ಕೇಸರಿ ಬಾದಾಮಿ ಅಲ್ವಾ ತ್ರಿಮೂರ್ತಿಗಳೇ? ಅಂಜನಾ ಅಪೇಕ್ಷಾ, ನಿಮ್ಗೇನಾದ್ರು ಗೊತ್ತಾ ಕೇಸರಿ ಮತ್ತೆ ಬಾದಾಮಿನ ಯಾವ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿದ್ರೆ ಆ ರೀತಿ ನಿದ್ದೆ ಬರುತ್ತೆ ಅಂತ?